ಜನ್ಮದ ಮರ್ಮ ತಿಳಿದವ ಮನಸ್ಸಿಗೆ ಹಾಕ್ಯನ ಮುಟ್ಟ. ಅರವಿನ ಜನ್ಮಕ ಗುರು ಇಲ್ಲದೆ ಗತಿ ಇಲ್ಲ, ಗುರುವಿಗಂದಾರ ಶ್ರೇಷ್ಠ. ಎಷ್ಟೋ ಜನ್ಮದಾಗ ಬಹಳಷ್ಟ ತಿರಗಿ ಸಾಕಷ್ಟ ಮಾಡಿಕೊಂಡಿ ಪೇಟ, ಇನ್ನಾರೇ ಕೇಳೋ ಕಿವಿ ಕೊಟ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ ಪಾರ್ಟ. ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ ಪಾರ್ಟ. ಬಾಳ ಗಳಸಿ ತೊಳಿ ಬ್ಯಾಡ ಕೊಳಚಿ, ಸತ್ಯ ಶರಣರು ಹೇಳ್ಯಾರ ತಿಳಿಸಿ. ಆಶಕ ಬಿದ್ದು ಆಗ ಬ್ಯಾಡ ಚಿತ್ತಪಟ್ಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿಗಾಕ್ಯನ ಮೋಟ. ಏ ಅರವಿನ ಜನ್ಮಕ ಗುರು ಇಲ್ಲದೆ ಗತಿ ಇಲ್ಲ, ಗುರವೇ ಗಂಧಾರು ಶ್ರೇಷ್ಠ. ಎಷ್ಟು ಜನ್ಮದಾಗ ಬಹಳಷ್ಟು ತಿರುಗಿ ಸಾಕಷ್ಟ ಮಾಡಿಕೊಂಡ ತ್ಯಾಟ, ಎಲ್ಲರೇ ಕೇಳೋ ಕಿವಿ ಕೊಟ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾರ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾರ್ಟ. ಏ ಬಾಳ ಗಳಿಸಿ ತೊಳೆಬೇಡ ಕೊಳಸಿ, ಸತ್ಯ ಶರಣರು ಹೇಳ್ಯಾರ ತಿಳಿಸಿ. ಏ ಆಶಕ ಬಿದ್ದು ಆಗಬೇಡ ಚಿತ್ತಪಾಟ.
ಹಿರಿಯರ ಕಾಲ ಸಾಕಷ್ಟು ಹಾಲ, ಶರೀರ ನೋಡೋ ಘಟಮುಟ್ಟ. ಒಂದೇ ಮನಸ್ಸಿಲಿ ಅಣ್ಣ ತಮ್ರು ದುಡುದು ಮಾಡತೀರೋ ಕಷ್ಟ. ನೇಮದಿಂದ ಭೂಮಿಯಾಗ ಹೋಗಿ ಕಡಿತೀರೋ
ನಾಟ
ಅವರಿಗೆ ಸಿಗುತ್ತಿತ್ತು ಗಂಟ. ಅವರು ತಿರಗತಿದ್ರು ಖಗ್ಗ ದೋತರ ಖಗ್ಗ ಅಂಗಿ
ಊಟ.
ಅವರು ತಿರುಗಾಡತಿದ್ರು
ಖಗ್ಗ ಧೋತರ ಖಗ್ಗ ಅಂಗಿ ಊಟ.
ಯಾವುದು ಅವರಿಗೆ ಬರಲಿಲ್ಲ ವಿಘ್ನ. ಇಪ್ಪತ್ತೈದು ವರ್ಷಕ್ಕ ಲಗ್ನ.
ಹೌದು.
ಕಟ್ಟಿ ಬಿಡುತ್ತಿರೋ ಪ್ರಪಂಚ ಪಟ್ಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿಗಾಕ್ಯನ ಮೂಟ. ಅರವಿನ ಜನ್ಮಕ ಗುರು ಇಲ್ಲದ ಗತಿಯಿಲ್ಲ, ಗುರವೇ ಗಂಧಾರು ಶ್ರೇಷ್ಠ. ಎಷ್ಟು ಜನ್ಮದಾಗ ಬಹಳಷ್ಟು ತಿರುಗಿ ಸಾಕಷ್ಟು ಮಾಡಿಕೊಂಡ ತಾಟ, ಎಲ್ಲರ ಕೇಳುವ ಕಿವಿಪಾಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾಠ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾಠ. ಏ ಬಾಳ ಗಳಿಸಿ ತೊಳೆಬೇಡ ಕೊಳಸಿ, ಸತ್ಯ ಶರಣರು ಹೇಳಾರು ತಿಳಿಸಿ. ಆಶಕ ಬಿದ್ದು ಆಗಬೇಡ ಚಿತ್ತಪಾಟ.
ಕೌರವರು ಪಾಂಡವರು ಖರೆ ಅಣ್ಣ ತಮ್ಮರು, ದುರ್ಯೋಧನ ದುಷ್ಟ.
ಹೌದು.
ದುರ್ಯೋಧನಿಗೆ ಕಲಿಸುವುದಕ್ಕಾಗಿ ಶಕುನಿ ಇದ್ದ ಪ್ಯಾಟ. ಮೋಸ ಮಾಡಿ ಹಾಸಿಗೆ ಹಾಕಿ ಹೂಡ್ಯರ ಪಗಡಿ ಪಾಟ. ಭೀಮನಿಗೆ ತಾಳಲಿಲ್ಲ ಸಿಟ್ಟ.
ಪಗಡ್ಯಾಗ ಸೋತು ಧರ್ಮರಾಜ ವನವಾಸಕ ಹೊಂಟ.
ಪಗಡ್ಯಾಗ ಸೋತು ರಾಜ ವನವಾಸಕ ಹೊಂಟ.
ಪಗಡ್ಯಾಗ ಸೋತು ಧರ್ಮರಾಜ ವನವಾಸಕ ಹೊಂಟ.
ಯಾರಿಗೆ ತಿಳಿಲಿಲ್ಲ ಭೋಗದ ಹೊಯ್ಲ, ಕೌರವ್ರದಾಗಿ ಹೋಯ್ತು ಕೋಲ ಹಾಲ.
ಏನಾತು?
ಕೃಷ್ಣ ದೇವರ ಮಾಡಿದ ಆಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿಗಾಕ್ಯನ ಮೂಟ. ಅರವಿನ ಜನ್ಮಕ ಗುರು ಗತಿಲ್ಲ ಗುರುವೇ ಗಂಡಾರು ಶ್ರೇಷ್ಠ. ಎಷ್ಟೋ ಜನ್ಮದಾಗ ಬಹಳಷ್ಟು ತಿರುಗಿ ಸಾಕಷ್ಟು ಮಾಡಿಕೊಂಡೆ ಪ್ಯಾಟ. ಇನ್ನಾರೆ ಕೇಳೋ ಕಿವಿ ಕೊಟ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾಠ. ಈ ಜೀವ ಒಂದೇ ಹೆಣ್ಣು
ಹೆಣ್ಣು ಗಂಡು ಮಾಡಿ ತನ್ನ ಪಾರ್ಟ.
ಏ ಯಾರ ಸಾಯ್ಬೇಡ ಕೊಳಚಿ ಸತ್ಯ ಶರಣರು ಹೇಳಾರು ತಿಳಿಸಿ ಆಶಕ ಬೇಕು ಚಿತ್ತ ಪಾಠ.
ಶಂಕರಲಿಂಗ ಇಲ್ಲವಂಗ ಭಂಗ ಬಂತ ನಾಳದಾಗ ಜಗ ಜಟ್ಟ. ಗುರುವಿನ ಸೇವಕ ಶಿಷ್ಯನಾಗಿ ಸಿದ್ಧನ ಉತ್ತರ
ತೋಟ
ತಾಯಿ ತಂದೆಗೆ ನಮಸ್ಕಾರ ಮಾಡಿ ಕಟ್ಟಳ ಮೇಲೆ ಬಿಟ್ಟ. ಏಳು ಊಟ ಮಾಡಲಿಲ್ಲೋ ಬಂಟ. ಗುರುವಿನ
ಸಿದ್ಧಲಿಂಗ ಏಳು ದಿವಸ ಊಟ ಮಾಡಲಿಲ್ಲ ಊಟ.
ಗುರುವಿನ ಗುರುತು ಹಿಡ್ದ ಗುರುವಿನ ಪಾದಿಗೆ ಸಿದ್ದಣ್ಣ ಹಣಿ ಇಟ್ಟ. ಗುರುವಿನ ಗುರುತು ಹಿಡ್ದ ಗುರುವಿನ ಪಾದಿಗೆ ಸಿದ್ದಣ್ಣ ಹಣಿ ಇಟ್ಟ. ಸಿದ್ದಣ್ಣ ಇದ್ದ ಸಣ್ಣ ಬಾಲ ಯಾವತ್ತು ಒತ್ತುತ್ತಿದ್ದ ಗುರುವಿನ ಕಾಲ.
ಹೌದೌದು.
ಶಿಷ್ಯರೊಳಗ ಅವ ಎಂಥ ದಿಟ್ಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿಗಾಕ್ಯನ ಮೂಟ. ಅರವಿನ ಜನ್ಮಕ ಗುರು ಗತಿ ಇಲ್ಲ ಗುರುವೇ ಗಂಡರು ಶ್ರೇಷ್ಠ.
ಎಷ್ಟು ಜನ್ಮದಾಗ ಬಹಳಷ್ಟು ತಿರುಗಿ ಸಾಕಷ್ಟು ಮಾಡಿಕೊಂಡಿದ್ದ ಎಲ್ಲರೇ ಕೇಳೋ ಕಿವಿ ಕೊಟ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾಠ. ಈ ಜೀವ ಒಂದೇ
ಹೆಣ್ಣು ಗಂಡು ಮಾಡಿ ತನ್ನ ಪಾರ್ಟ.
ಏ ಬಾಳ ಗಳಿಸಿ ತೊಳೆಬೇಡ ಕೊಳಸೆ ಸತ್ಯ ಶರಣರು ಹೇಳಾರು ತಿಳಿಸಿ. ಆಶಕ ಬೇಕು ಆಗಿಬೇಡ ಚಿತ್ತಪಾಟ.
ಹುಡುಗಿ ಅಂಗಳ ತಿಂತಿದ ತಂಗಳ,
ಏನ್ ಮಾಡ್ಯಾನ?
ಹುಡುಗಿ ಅಂಗಳ ತಿಂತಿದ ತಂಗಳ, ಗುರು ನೋಡ್ಯನ ಕಣ್ಮುಟ್ಟ. ಕಂದನ ಕಾಯಕ ಕಂಡು ಶಂಕರ ಲಿಂಗ ಪ್ರಕಟ.
ಆ
ಶಿಷ್ಯ ಶಿರೋಮಣಿ ವಶಾಗಿ ಗುರು ಕರ್ಕೊಂಡ ಮಾಡ್ಯನ
ಊಟ.
ದರ್ಶನ ಭಕ್ತಿಯ ಪಾಠ. ಗುರುವಿನ ಕೈಲೆ ಕ್ಯಾವಿ ಧರಿಸಿತನ ಶರೀರ ತಾನೇ ಸುಟ್ಟ.
ಗುರುವಿನ ಕೈಲಿ ಕ್ಯಾವಿ ಧರಿಸಿ ತನ್ನ ಶರೀರ ಎಲ್ಲ ಸುಟ್ಟ.
ಪೂರ್ವ ಜನ್ಮದ ಪುಣ್ಯ ನಂದೋ ಇಂಥ ಗುರುವ ಭಟ್ಯದ ಬಂದ
ಹೌದು.
ಆನಂದದ ಮನದಾಗ ಸಾಕಷ್ಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿಗಾಕ್ಯನ ಮೂಟ. ಅರವಿನ ಜನ್ಮಕ ಗುರು ಇಲ್ಲದ ಇಲ್ಲ, ಗುರುವೇ ಗಂಡರು ಶ್ರೇಷ್ಠ. ಎಷ್ಟು ಜನ್ಮದಾಗ ಬಹಳಷ್ಟು ತಿರುಗಿ ಸಾಕಷ್ಟು ಮಾಡಿಕೊಂಡಿದ್ದ ಎಲ್ಲರೇ ಕೇಳೋ ಕಿವಿಕೊಟ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾರ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ
ತನ್ನ ಪಾರ್ಟ.
ಏ ಬಾಳ ಗಳಸೆ ತೊಳೆಬೇಡ ಕೊಳಸೆ ಸತ್ಯ ಶರಣರು ಹೇಳಾರು ತಿಳಿಸೆ. ಆಶಕ ಬೇಕು ಆಗಬೇಡ ಚಿತ್ತಪಟ್ಟ.
ಶಿರುವಳ ಗೂಳಿ ನೋಡವ್ರ ಪೌಳಿ, ಶಿರುವಳ ಗೂಳಿ ನೋಡವ್ರ ಪೌಳಿ, ಶಿರುವಳಾದ ಮಹಾರಾಷ್ಟ್ರ. ನಂಬಿಗಿಟ್ಟ ನಡೆದ ಭಕ್ತರದು ಬಿಡಸ್ಯಾರ ಸಂಕಷ್ಟ.
ಹೌದು.
ಕಲ್ಲಿಪ್ರಿ ಹಳದಾಗ ಜನಕ ದನಕ ಹುಲಿ ನಡೆಸಿತ್ತು ಕಾಡಾಟ. ಹುಲಿಗೆ ಮಹಾತ್ಮರು ಹೊಡೆದರ ಕೈ ಮುಟ್ಟ. ಲಕ್ಷಣ ಟೇರಿಗೆ ಹಗ್ಗಿಲ್ಲದೆ ಎಳೆದರ ಗುರುವಿನ ಮೇಲೆ ನಿಷ್ಠ. ಲಕ್ಷಣ ಟೇರಿಗೆ ಹಗ್ಗಿಲ್ಲದೆ
ಲಕ್ಷಣ ಕೇರಿಗೆ ಹಗ್ಗಿದ ಎಳೆದರ ಗುರುವಿನ ಮೇಲೆ ನಿಷ್ಠ.
ಇಷ್ಟ. ನನ್ನ ಗುರು ಮದಗೊಂಡಗ ಕೊಟ್ರು ಉಪದೇಶ, ಮುಮ್ಮೆಟ್ಕ ಹೋಗಂದ್ರು ನನ್ನ ಆದೇಶ.
ಹೌದು.
ನನ್ನ ಗುರುವಿನ ಪದ ಕೇಳಿದ್ರೆ ಕರ್ಮ ಆಗುವುದು ನಷ್ಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿಗಾಕನ ಮೋಟ. ಅಳವಿನ ಜನ್ಮಕ್ಕ ಗುರು ಗತಿಲ್ಲ ಗುರುವೇ ಗಂಧಾರು ಶ್ರೇಷ್ಠ. ಎಷ್ಟು ಜನ್ಮದಾಗ ಬಾಳಷ್ಟು ತಿರುಗಿ ಸಾಕಷ್ಟು ಮಾಡಿಕೊಂಡು ಪ್ಯಾಟ, ನಿನ್ನಾರೆ ಕೇಳೋ ಕಿವಿ ಕೊಟ್ಟ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾಠ. ಈ ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನ್ನ ಪಾಠ. ಬಾಳ ಗಳಿಸಿ ತಲೆಬೇಡ ಕೊಳಚೆ ಸತ್ಯ ಶರಣರು ಹೇಳ್ಯಾರ ತಿಳಿಸಿ. ಆಶಕ ಬೇಕು ಆಗಿದಾಗ ಚಿತ್ತಪಾಟ.